ನಮಸ್ಕಾರ ನಿಮ್ಗೆ ಎರಡನೇ ಸರಿ ನಮಸ್ಕಾರ ವೇದಿಕೆ ಮೇಲೆ ಹಸಿಲ್ರಾಗಿರ್ತಕ್ಕಂಥ ಸನ್ಮಾನ ಶ್ರೀ ಗುರುಜಿ ನಾನು ಕೇಳ್ಪಟ್ಟಿದ್ದೆ ಬಿ ಎಂ ಫುಲ್ ಅವ್ರ ಬಗ್ಗೆ ತುಂಬಾ ಹೆಸರಾಂತವಾಗಿ ಹೆಸರು ಮಾಡ್ತಕ್ಕಂಥ ರಾಜೇಶ್ ಗುರುಜಿ ಇವತ್ತು ವೇದಿಕೆ ಮೇಲೆ ಅಸೀಲರಾಗಿರ್ತಕ್ಕಂಥ ನನ್ನ ಜೊತೆ ನಮ್ಮ ಡಿ ಡಿ ಪಿ ಅವರೇ ಹಾಗೂ ಮತ್ತೋರ್ವ ದಾನಿಗಳಾಗಿರ್ತಕ್ಕಂಥ ಹೆಸರು ಗೊತ್ತಲ್ಲ ಕೈಲೇಶ್ ಮಾತಾಜಿ ಅವರೇ ವೆಲ್ಕಮ್ ಟು ಮೈ ತಾಲೂಕ್ ಸೋ ಅವರೇ ಹಾಗೂ ವೇದಿಕೆ ಮೇಲೆ ಹಾಸ್ಟೆಲ್ದಾಗಿರ್ತಕ್ಕಂಥ ಡಿ ಸಿ ಮತ್ತು ನಿರ್ದೇಶ ಆಗಿರ್ತಕ್ಕಂಥ ರಘುಪತ್ರ ಸರ್ ಅವರ ಹಾಗೂ ನಮ್ಮ ತಾಲೂಕಿನ ಬಿ ಆಗಿರ್ತಕ್ಕಂಥ ಆಕ್ಟಿವ್ ಬಿ ಆಗಿರ್ತಕ್ಕಂಥ ನಮ್ಮ ಕೆ ಆರ್ ಜಿ ವೇದಿಕೆ ಮೇಲೆ ನನ್ನ ಜೊತೆ ಹಾಸ್ಟೆಲ್ದಾಗಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ವಿಶೇಷವಾಗಿ ಈ ಸ್ಕೂಲಿನ ಪ್ರಾಧ್ಯಾಪಕರಂದವರಿಗೂ ನನ್ನ ವಿಶೇಷ ಥ್ಯಾಂಕ್ಸ್ ಮೋಹನ್ ಬಾಬು ಅವ್ರಿಗೂ ನಿಮ್ಮ ನಿಮ್ಮಿಂದನೇ ಈ ಸ್ಕೂಲ್ ಬಂದಿದ್ದಾನೆ ಅಂತ ನಾನು ತಾತ್ಕಾಲಿಕವಾಗಿ ತಮ್ಮನ್ನು ಬಿಒ ಮಾಡಿದೆ ನಿಮ್ಮ ಸೇವೆ ಇಡೀ ತಾಲೂಕಿಗೆ ಅಪಾರವಾಗಿ ಹಬ್ಬಿಸ್ಬೇಕಂತ ನಾನು ಆಸೆ ಪಟ್ಟಿದ್ದೆ ಬಟ್ ಆಸೆ ತಾತ್ಕಾಲಿಕವಾಗಿ ನಿಂತೋಯ್ತು ಅದಕ್ಕೆ ನನಗೂ ಇಲ್ಲೋ ಒಂದ್ ಕಡೆ ಬೇಸರ ಇದೆ ನಿಮ್ಮ ಕೈಯಲ್ಲಿ ಬಿ ಓ ಕೆಲಸ ಮಾಡಿಸಕ್ಕೆ ಆಗಿಲ್ಲ ಅನ್ನೋದು ನನ್ನ ಕಡೆ ಬೇಸರ ಇದೆ ಸರ್ ಮುಂದಿನ ದಿವ್ಸದಲ್ಲಿ ದೇವರ ಖಂಡಿತ ಅವಕಾಶವನ್ನ ಮಾಡ್ಕೊಡ್ಲಿ ಅಂತ ನಿಮ್ಮಲ್ಲಿ ಇದ್ದೀನಿ ನನಗೆ ಈ ಸ್ಕೂಲ್ ಬಗ್ಗೆ ವಿಶೇಷವಾದ ಒಂದು ಕಾಳಜಿ ಇದೆ ಸ್ಕೂಲ್ ಬಗ್ಗೆ ಒಂದು ನಾನು ಎಲ್ಲಾ ಕಡೆ ಹೇಳ್ತಾ ಇರ್ತೀನಿ ಎಲಗೊಂಡಿಲ್ಲಿ ಸ್ಕೂಲ್ ನೋಡಿ ಒಂದ್ಸರಿ ಬನ್ನಿ ಅಲ್ಲಿ ಹೋಗ್ ಬನ್ನಿ ಅಂತ ಎಲ್ಲಾ ಹೈಸ್ಕೂಲ್ ಅವ್ರಿಗೆ ಹೇಳ್ತಾ ಇರ್ತೀನಿ ನಾನು ನಾನು ಇಲ್ಲೆಲ್ಲ ಅಧ್ಯಕ್ಷ ಆಗಿದ್ದೇನೆ ಅಲ್ಲೆಲ್ಲ ಒಂದ್ಸರಿ ಎಲಗೊಂಡಿ ಸ್ಕೂಲ್ಗೆ ಹೋಗಿ ಬನ್ನಿ ಅಂತ ಹೇಳ್ತಾ ಇರ್ತೇನೆ ಅಷ್ಟು ನಾವು ಪ್ರೈವೇಟ್ ಗಿಂತ ಕಡಿಮೆ ಇಲ್ಲ ಅನ್ನೋ ಒಂದು ಮಠದಲ್ಲಿ ಇವತ್ತು ಇಷ್ಟು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿ ನನ್ನ ಪೋಷಕರಿಗೆ ಮಕ್ಕಳಿಗೆ ವಿಶೇಷವಾಗಿ ನನ್ನ ಪ್ರಾಧ್ಯಾಪಕ ಅರು ನಾನು ವಿಶೇಷವಾಗಿ ಥ್ಯಾಂಕ್ಸ್ ಅನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಗುರುಜಿ ಮಾತಾಡ್ತಾ ಇದ್ದರು ನನ್ನ ಇವರು ನಮ್ಮ ಇವರು ಗುರುಜಿ ಕಡೆಯವರು ಮಾತು ಮಾತಾಡ್ತಾ ಇದ್ರು ಎಂ ಪಿಗಳು ಮಾಡ್ತಾರೆ ಎಂ ಪಿಗಳು ಮಾಡ್ತಾರೆ ಅಂತ ಎಲ್ಲ ಒಂದು ಎಂ ಎಲ್ ಎಲ್ಲ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಕ್ಚುಲಿ ಎಂ ಪಿಗಳಿಗಿಂತ ಎಮ್ ಎಲ್ ಎಗ್ ಮಾಡ್ಬೇಕು ನೀವು ಯಾಕಂದ್ರೆ ನಮ್ದು ಇವತ್ತು ಬದುಕು ರೋಬೋಟ್ ಟೈಪ್ ಆಗಿಬಿಟ್ಟಿದ್ರು ಹೆಂಗೆ ಅಂದ್ರೆ ಇವತ್ತು ಎಮ್ ಎಲ್ ಎ ಆಗಿದ್ವಿ ಎಮ್ ಎಲ್ ಎ ಆದ ತಕ್ಷಣ ಇಡೀ ನಮ್ಮ ಪರ್ಸನಲ್ ಲೈಫ್ ಹಾಳಾಗಿದೆ ನನ್ನ ಪರ್ಸನಲ್ ಲೈಫ್ ನನ್ನ ವೈಯಕ್ತಿಕ ಪರ್ಸನಲ್ ಲೈಫ್ ಹೇಳ್ತೀನಿ ಹಾಳಾಗಿದೆ ಇವತ್ತು ಮಕ್ಕಳನ್ನ ನೋಡೋದು ನಾನು ವಾರಕ್ಕೆ ಒಂದೇ ಒನ್ ಅವರ್ ಅಷ್ಟೇ ವಿಡಿಯೋ ಕಾಲಲ್ಲಿ ನಾವು ಕೊಡಕಾಗದೆ ಮಕ್ಕಳ ಜೀವ ಲೈಫ್ ಕೊಡಕ್ ಅವ್ರನ್ನ ತಗೊಂಡು ತಗೊಂಡ್ ಆಸ್ಟ್ರಿ ಯಾಕೆ ಅಂತಂದ್ರೆ ಇಲ್ಲಿದ್ದಷ್ಟು ಮಕ್ಕಳು ನಮ್ಮನ್ನ ಕಂಪಾರಿಸನ್ ಮಾಡಿ ಬೇರೆ ಪೋಷಕ ಕಂಪಾರಿಸನ್ ಮಾಡಿ ನಮ್ಮನ್ನ ವಿಲಂತರ ಮಾಡ್ತಾ ಇದ್ರು ಬೇರೆ ಮಕ್ಕಳು ಅವ್ರ ತಂದೆ ತಾಯಿ ಔಟಿಂಗ್ ಕರ್ಕೊಂಡು ಹೋಗ್ತಾರೆ ಐಸ್ ಕ್ರೀಮ್ ಕರ್ಕೊಂಡು ಹೋಗ್ತಾರೆ ಎಲ್ಲ ಕರ್ಕೊಂಡು ಹೋಗಿ ನಮ್ ಕೈಲಿ ಆಗ್ತಾ ಇಲ್ಲ ಆ ಸಂದರ್ಭಕ್ಕೆ ಬಂದಾಗ ಎಲ್ಲೋ ಒಂದ್ ಕಡೆ ನನ್ನ ಮಗ ನನ್ನ ದೂಷಣೆ ಮಾಡಕ್ ಟ್ರೈ ಮಾಡ್ದ ಏನಂತಂದ್ರೆ ಪಪ್ಪ ಅವರ ಅಪ್ಪ ಹಂಗಿದೆ ನಮ್ಮಅಪ್ಪ ಯಾಕೆ ಹಿಂಗಿದಾರೆ ಅನ್ನೋದು ನಾನು ವಿಲನ್ ನಾನು ಎಷ್ಟೇ ಏನೇ ಕೊಟ್ಟರು ಕೂಡ ಎಲ್ಲೋ ಒಂದ್ ಕಡೆ ವಿಲನ್ ಆಗ್ಲಿಕ್ಕೆ ನನ್ನ ನಾನು ನೋಡಿದೆ ಎಲ್ಲೋ ಒಂದ್ ಕಡೆ ನಾನು ವಿಲನ್ ಆಗಿ ಮಾಡ್ತಿದ್ದೇನೆ ಅಂತ ಒಂದು ಗುರಿಶಫರ್ ಸ್ಕೂಲ್ ಅಲ್ಲಿ ಊಟಿಗೆ ಹಾಕ್ಬಿಟೆ ಊಟಿಗೆ ಹಾಕ್ಬಿಟೆ ಸೊ ನೆಕ್ಸ್ಟ್ ಇಯರ್ ಬಂದ್ಬಿಟ್ಟು ಕಿಂಗ್ಸ್ ಸ್ಕೂಲ್ ಇನ್ ದುಬೈ ಅಲ್ಲಿ ಇಬ್ಬ ಮಕ್ಕಳು ಅಲ್ಲಿ ಆಗ್ತಾ ಇದ್ದೀವಿ ಯಾಕೆ ಅಟ್ಲೀಸ್ಟ್ ವಾರಕ್ಕಾದ್ರೂ ಬರ್ಬೋದು ಅಂತ ಸೊ ಆಗ್ತದೆ ಯಾಕಂದ್ರೆ ನಮ್ಮ ಬದುಕ್ ಹೆಂಗಾಗಿದೆ ಅಂದ್ರೆ ರೋಮ ಬದುಕಾಗ್ಬಿಟ್ಟಿದೆ ಎಲ್ರಿಗೂ ಜನ ಏನ್ ಕಾಣಿಸ್ತೀವಿ ಎಮ್ ಎಲ್ ಎತ್ತ ಇವ್ರ ಬದುಕು ದೊಡ್ಡದಾಗಿದೆ ಅಂತ ಇಂತ ಬದುಕ್ ಹೇಳ್ಬಾರ್ದು ನಮ್ಮ ಬದುಕುಗಳ ಬಗ್ಗೆ ಹೇಳಬಾರದು ಬೆಳಗ್ಗೆ ಐದು ಗಂಟೆಗೆ ಎದ್ದಾಗಿದ್ದು ಇವತ್ತು ಹದಿನಾಲ್ಕು ಕಾರ್ಯಕ್ರಮ ಅಟೆಂಡ್ ಮಾಡಿ ವಾಪಸ್ ಹನ್ನೆರಡು ಗಂಟೆಗೆ ಮೈಸೂರಿಗೆ ಹೋಗಬೇಕು ಮತ್ತಲ್ಲೇ ನಾಳೆ ಪೂಜೆ ಕಾರ್ಯಕ್ರಮಿಸ್ಕೊಂಡು ನಾಳೆ ಸಾಯಂಕಾಲ ಮತ್ತೆ ಮೊದಲು ವಾಪಸ್ ಬರಬೇಕು ಇವತ್ತು ನಮ್ಮದು ಏನಾಗಿದೆ ಅಂದ್ರೆ ಟೈಪ್ ಅದಕ್ಕೆ ಆಕ್ಚುಲಿ ಈ ಯೋಗ ಈ ತರ ಸಿದ್ಧಿ ನಾನು ಮೊದಲು ಸಿದ್ಧಿ ಸಮಾಜ ಯೋಗದಲ್ಲಿ ನಾನು ಅಳವಡಿಸ್ಕೊಂಡಿದೆ ನನ್ಗೂ ಟ್ರೈನರ್ ಆಗಿದೆ ಡಿಗ್ರಿ ಆ ಲೈಫ್ ಎಷ್ಟೋ ಚೆನ್ನಾಗಿತ್ತು ಆ ಬದುಕು ಎಷ್ಟೋ ಚೆನ್ನಾಗಿತ್ತು ಈಗ ಏನಾಗಿದೆ ಅಂದ್ರೆ ಕಮರ್ಷಿಯಲ್ ಬದುಕು ನೀವ್ ಹೇಳಿದ್ರಿ ಎಲ್ಲ ಪಾಸ್ಟ್ ಎಲ್ಲ ಪಾಸ್ಟ್ ಅಂತ ಜೀವನ ಕೂಡ ಫಾಸ್ಟ್ ಆಗಿದೆ ಇವತ್ತು ನನ್ನಂತ ಸಾಕಷ್ಟು ಜನ ಯುವಕರು ನಲವತ್ತೈದು ವರ್ಷಕ್ಕೆ ಜೀವನ ಮುಗಿಸ್ತಾ ಯಾಕೆ ಹೋಗ್ತಾ ಇದ್ದಾರೆ ಮೇಲೆಗೆ ಬಟ್ ಯಾಕೆ ಅಂತ ಅಧ್ಯಯನ ಮಾಡಿ ನೋಡಿದಾಗ ಒಮ್ಮ ಗುರುಜಿ ಹೇಳಿದ್ರು ಅವರ ಲೈಫ್ ಸ್ಟೈಲ್ ಯಾವ ಏನೋ ವ್ಯಾಕ್ಸಿನ್ ಅಲ್ಲ ಲೈಫ್ ಸ್ಟೈಲ್ ಇವ್ ತಗೊಳ್ತಕ್ಕಂತ ಒಂದು ಜೀವನ ಬೇಗ ಮುಗಿಸ್ತಾವ್ರೆ ಇವತ್ತು ನೀವು ಕೇಳ್ಪಟ್ಟಿರ್ತದ ಎಲ್ಲಾ ಒಂದು ಆಟೋ ಇವತ್ತು ಹೃದಯಾಘಾತ ಆಗ್ತಿದೆ ಕೇವಲ ಮೂವತ್ತೈದು ನಲವತ್ತೈದು ವರ್ಷ ಒಳಗಡೆ ಆಗ್ತಾ ಇದೆ ಲಾಸ್ಟ್ ಲಾಸ್ಟ್ ನಮ್ದು ಸ್ನೇಹಿತ ಕಳ್ಕೊಂಡ್ ಇಲ್ಲೇ ಮುಳಬಾಗ್ಲಲ್ಲಿ ನಮ್ಮ ಪಿಡಿ ಹೋಗ್ಲ ನಮ್ಮ ಸ್ನೇಹಿತನ ನಮ್ಮ ತಮ್ಮಂದನ್ನ ಯಾಕೆ ಅಂತ ಲೈಫ್ ಸ್ಟೈಲ್ ಇವತ್ತು ಏನಾಗಿದೆ ಲೈಫ್ ಸ್ಟೈಲ್ ಇವತ್ತು ಜೀವನ ಬೇಗ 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 ಮುಗಿಸ್ಕೊಂಡು ಹೋಗ್ತಾ ಇದೆ ಬರೀ ಮೊಬೈಲೇ ಅಲ್ಲ ಸರ್ ಮೊಬೈಲೇ ಅಲ್ಲ ಮೂವಿನೇ ಅಲ್ಲ ಜೀವನ ಕೂಡ ಬೇಗ ಮುಗಿಸ್ಕೊಂಡು ಹೋಗೋಣ ಅಂತ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ ಸೊ ಇವತ್ತು ನಮ್ಮ ಕೃಷಿ ಸಾಧಕ ಸೇವಾ ಟ್ರಸ್ಟ್ ಮತ್ತು ನಮ್ಮ ಏನು ವಿಶ್ವ ಯೋಗ ವಿದ್ಯಾ ಟ್ರಸ್ಟ್ ಮುಖಾಂತರವಾಗಿ ನನ್ನ ತಾಲೂಕಿನ ನನ್ನ ಮಕ್ಕಳಿಗೆ ಏನು ಬಯಸ್ಕಲ್ ಕೊಡ್ತಾ ಇದೀರಿ ನಿಮ್ಮ ಒಂದು ಉದಾರತ್ವಕ್ಕೆ ನಾನು ನಿಮಗೆ ಥ್ಯಾನ್ಸ್ ಹೇಳ್ತೀನಿ ಈ ಥರ ಸೇವೆ ತುಂಬಾ ದೊಡ್ಡ ಮಟ್ಟಕ್ಕೆ ನಿಮಗೆ ಹೋಗ್ಲಿ ಯಾಕೆಂತಂದ್ರೆ ಕೊಡುವ ದಾನಿಗಳು ಮುಂದೆ ಬಂದಾಗ ಮಾತ್ರ ಸಮಾಜ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಕೆಲವು ಒಮ್ಮೆ ಶಾಸಕರಾಗಿ ಕೂಡ ಪಾರ್ಟ್ ಆಫ್ ದಿ ಗೌರ್ಮೆಂಟ್ ಆಗಿ ಕೂಡ ಎಲ್ಲೋ ಒಂದು ಕಡೆ ಕೈಲಾಗದಿರ್ತಕ್ಕಂಥ ಮಟ್ಟಕ್ಕೆ ನಾವು ಹೋಗ್ತಾ ಇದ್ದೀವಿ ರೀಚ್ ಮಾಡೋಕ್ಕಾಗ್ತಾ ಇಲ್ಲ ಪ್ರತಿ ಹಳ್ಳಿಗೆ ಹೋದಾಗ ಅವ್ರ ಕೇಳ್ತಕ್ಕಂಥ ಕೆಲಸಗಳಿಗೆ ರೀಚ್ ಮಾಡಕ್ ಆಗ್ತಾರೆ ಇಲ್ಲ ಒಂದ್ ಕಡೆ ನೋವೇನಂತಂದ್ರೆ ಏನಕ್ಕ ಈ ಶಾಸಕರಾಗಿದ್ದೀವಿ ಉದ್ಯಮಗಳಾಗಿದ್ದೇ ಚೆನ್ನಾಗಿದ್ವಲ್ಲ ನಾವ್ ರೀಚ್ ಮಾಡಕ್ ಆಗ್ತಾ ಇಲ್ಲ ಜನ ನಾನು ಒಂದು ಲಕ್ಷ ಜನ ಆಸೆ ಪಟ್ಟು ಓಟ್ ಹಾಕಿದ್ದಾರೆ ಇವ್ರಿಗೆ ರೀಚ್ ಮಾಡ್ಲಿಕ್ಕೆ ಆಗ್ತಾ ಇರೋ ಕೊರಗು ತುಂಬಾ ಹೋಗ್ತಿದೆ ಈ ರಾಜಕಾರಣಿ ಬದುಕ್ ಹೇಗಾಗ್ತಿದೆ ಅಂತಂದ್ರೆ ತುಂಬಾ ಅಘೋರ ಮಟ್ಟಕ್ಕೆ ಆಗ್ತಾ ಇದೆ ನೀವು ನಾವು ತೊಗೊಳ್ಕೊಬೇಡಿ ಸರ್ ನಾನು ಯಾಕಂದ್ರೆ ನಾನು ಸರ್ ಪ್ರತಿ ತಿಂಗಳು ದುಬೈ ಹೋಗ್ತಾ ಇರ್ತೀನಿ ದುಬೈ ಲೈಫ್ ಸ್ಟೈಲ್ ನ ಕಂಡಾಗ ಇಂಡಿಯಾ ಲೈಫ್ ಸ್ಟೈಲ್ ಕಂಡಾಗ ನಾನು ಯಾವುದೋ ಒಂದು ಎನ್ ಡಿ ಎ ಟಿವಿ ಮತ್ತೆ ಒಂದು ಆರ್ಟಿಕಲ್ ಹೋದೆ ಮೊನ್ನೆ ಇದರಲ್ಲಿ ಇಲ್ಲಿ ಬರ್ಬೇಕಾದ್ರೆ ಮೊದಲು ಬಿಫೋರ್ ಕರೋನಾ ಬಿಫೋರ್ ಕರೋನಾ ಮೊದಲು ಕರೋನಾ ಎರಡರಿಂದ ಮೂರು ಸಾವಿರ ಜನ ವರ್ಷಕ್ಕೆ ವಲಸೆ ಹೋಗ್ತಿದ್ದಾರೆ ಅಂತ ಏನು ಇಂಡಿಯಾ ಬಿಟ್ಟು ಬೇರೆ ದೇಶಕ್ಕೆ ವಲಸೆ ಹೋಗ್ತಿದ್ದಾರೆ ನಾವು ಅಟ್ ಪ್ರೆಸೆಂಟ್ ಒನ್ ಲ್ಯಾಕ್ ಅಂಡ್ ಎಬೋ ಹೋಗ್ತಾ ಇದ್ದಾರೆ ಎವ್ರಿ ಇಯರ್ ಒಂದು ಲಕ್ಷಗಿಂತ ಜನಪಟ್ಟು ಜನ ಈ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ ಯಾಕೆ ಅಂತಂದ್ರೆ ರೀಚ್ ಮಾಡಕ್ ಆಗ್ತಾ ಇಲ್ಲ ರೀಚ್ ಮಾಡಕ್ ಎಲ್ಲ ಒಂದ್ಕಡೆ ರಾಜಕಾರಣ ಇಡ್ ಒಂದು ಪ್ರಶ್ನೆ ಆಗಿದೆ ಆ ದೇಶ ಮಾಡೋದೇನು ನಾವು ಮಾಡದಿರ್ದಂತ ಪದ್ಧತಿ ಬಂದಾಗ ಈ ಸಿಸ್ಟಮ್ ನ ಯಾವಾಗ ನಾವು ಚೇಂಜ್ ಮಾಡ್ತೀವಿ ರಾಜಕಾರಣ ಸಿಸ್ಟಮ್ ಯಾವಾಗ ಚೇಂಜ್ ಮಾಡ್ತೀವಿ ಖಂಡಿತ ಸಾಧ್ಯ ಆಗ್ತದೆ ಖಂಡಿತ ಸಾಧ್ಯ ಆಗ್ತದೆ ಬೇರೆ ಬೇರೆ ಕಂಟ್ರಿದಲ್ಲಿ ಇವತ್ತು ನೋಡಿ ದುಬೈ ಅಲ್ಲಿ ಇರ್ಬೋದು ಇರ್ಬೋದು ಟ್ಯಾಕ್ಸ್ ಫ್ರೀ ಇದೆ ನಮಗೆಲ್ಲ ಸಾಕಷ್ಟು ಟ್ಯಾಕ್ಸ್ ಫ್ರೀ ಇದೆ ಇವತ್ತು ಇಷ್ಟು ಒಂದ್ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಿದ್ರು ನಮ್ ಕೈ ರೋಡ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ ನಮ್ ಕಲ್ಲಿ ಇದು ಆಗ್ತಾ ಇಲ್ಲ ಜನ ಮೀರ್ ಕೊಡಕ್ ಆಗ್ತಾ ಇಲ್ಲ ಇವನ್ ನಮ್ ಬೇಸಿಕ್ ಜನಕ್ಕೆ ಕೂಡ ನಾವು ರೀಚ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಸೊ ಅದರಿಂದ ನಿಮ್ಮಂತ ದಾನಿಗಳು ಆರ್ ರೂಪದಲ್ಲೋ ಇನ್ನೊಂದು ರೂಪದಲ್ಲೋ ನಮ್ಮ ದೇವರಗಳಾಗಿ ಬಂದಾಗ ನಮಗೆ ನೀವು ನಿಜವಾಗ್ಲೂ ನಮ್ ದೇವ್ರಗಳು ಯಾಕೆಂದ್ರೆ ಬಯಸಿದ ಬಂದ ಭಾಗ್ಯ ಇದು ಬಯಸಿದೆ ಬಂದ ಭಾಗ್ಯ ಆತರ ದೇವರ್ನ ನೀವು ಬಂದಾಗ ಖಂಡಿತವಾಗ್ನು ಮಕ್ಕಳಿಗೆ ಬಡಬಗ್ಗ ಮಕ್ಕಳಿಗೆ ಒಳ್ಳೆ ಅನುಕೂಲ ಆಗುತ್ತೆ ಎಲ್ಲ ಒಂದ್ ಕಡೆ ಖಾಸಗಿ ಸ್ಕೂಲ್ ಕಂಡಾಗ ಅವ್ ಬಸಸ್ ಕಂಡಾಗ ಸಾಕಷ್ಟು ಸ್ಕೂಲ್ ಹೋಗ್ತಾ ಇರ್ತೀವಿ ಅಲ್ಕೊಂಡ ಎಲ್ಲೋ ಒಂದ್ ಕಡೆ ಏನಪ್ಪ ನಮ್ಮ ಮಕ್ಕಳು ಏನ್ ಪಾಪ ಮಾಡೋದಪ್ಪ ಅನ್ಸುತ್ತೆ ಯಾಕಂದ್ರೆ ಇವತ್ತು ನಾನ್ ಶಾಸಕನಾಗಿರ್ಬೋದು ಈ ಕುತ್ಕೊಂಡು ನಾವೆಲ್ಲ ಹೈ ಸ್ಕೂಲ್ ಮಕ್ಳೆ ಓದಿದ್ವಿ ಹೈಸ್ಕೂಲಲ್ಲೇ ಅಲ್ಲೇ ಓದಿರೋದು ನಾವು ಅದಲ್ವಾ ಅಂತ ಈ ಒಂದು ಐ ಸ್ಕೂಲ್ ನ ಬಿಲ್ಡ್ ಮಾಡಿ ಸುಮಾರು ಹದ್ ಹದಿನೈದರಿಂದ ಇಪ್ಪತ್ತೈ ಸ್ಕೂಲ್ಸ್ ಬಿಲ್ಡ್ ಮಾಡಿರ್ತಕ್ಕಂಥ ಇವತ್ತು ಅಣುಗುರು ನಮ್ಮ ಸೀನಿಯಣ್ಣನ ಎಲ್ಲೋ ಸ್ವಂತ ನಮ್ಮ ಸತ್ತ ಸೊ ಅವ್ರಿಗೆ ನಿಜವಾಗ್ಲೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಬಯಸ್ತ ನಮ್ಮಂತ ನನ್ನ ವಿಶೇಷವಾಗಿ ಗುರುಜಿ ಬಗ್ಗೆ ನಾನು ಅವ್ರ ಬಗ್ಗೆ ಕೇಳಿದ್ದೆ ಸಾಕಷ್ಟು ವಿಚಾರದಲ್ಲಿ ಕೇಳಿದ್ದೆ ಇವತ್ತು ನಿಮ್ಮನ್ನ ಲೈವ್ ಆಗಿ ನೋಡೋಕೆ ನನಗೆ ಥ್ಯಾಂಕ್ಸ್ ನಾನು ಈ ಒಂದು ಸ್ಕೂಲ್ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಸೊ ಅದರಿಂದ ಎಲ್ಲ ಮಕ್ಕಳು ಕೂಡ ನಾನು ಒಂದು ಮಾತು ಹೇಳಕ್ಕೆ ಇಷ್ಟ ಸೈಕಲ್ ತಗೊಂಡು ಬೈಸಿಕಲ್ ತಗೊಂಡು ಏನು ಐದು ಪೂಜೆ ಬಂದು ಹಾರಾಕದಲ್ಲ ಅದಕ್ಕೆ ವಾಪಸ್ ಕೊಡ್ಬೇಕು ನೀವು ಸೈಕಲ್ ಅಲ್ಲ ಏನ್ ಹೇಳಿ ಏನ್ ಹೇಳಿ ವಾಪಸ್ ಕೊಟ್ಟೋಗ್ಬೇಕಾರ ಅಲ್ಲ ಸೈಕಲ್ ಅಲ್ಲ ರಿಸಲ್ಟ್ ಮುಖಾಂತರವಾಗಿ ಈ ಸ್ಕೂಲ್ ಗೌರವನ್ನ ಕಾಪಾಡ್ಬೇಕಾದ್ರೆ ನಿಮ್ಮ ಟೀಚರ್ಸ್ ನ ಗೌರವ ಕಾಪಾಡ್ಬೇಕಾದ್ರೆ ರಿಸಲ್ಟ್ ಮುಖಾಂತರವಾಗಿ ವಾಪಸ್ ಕೊಡ್ಬೇಕಾಗುತ್ತೆ ಇದು ನೀವ್ ಮಾಡ್ತಕ್ಕಂತ ದೊಡ್ಡ ಕರ್ತವ್ಯ ಅದಲ್ವಾ ನಾವು ವಾಪಾಸ್ ಕೊಟ್ಟಾಗ ನಾಳೆ ಇನ್ನೊಬ್ರು ಇದನ್ನ ನೋಡಿ ಇನ್ನೊಬ್ರು ಕಲಿತಾರೆ ಇದು ನಾವ್ ಬಟ್ ನಾನೇ ಮಾಡ್ ನಾನೇ ಮಾಡ್ಬೋದು ನಾನೇ ಮಾಡ್ಬೋದು ಕೂತ್ಕೊಂಡು ನಾನೇ ಇಷ್ಟ ಮಾಡ್ತಾ ಇದ್ದೆ ಆಯ್ತಲ್ಲ ನಾನೇ ಕೊಡ್ಬೋದ ಗೊತ್ತಿಲ್ಲ ಲಾಸ್ಟ್ ದುಬೈಯಲ್ಲಿ ನಾನು ಕ್ರಿಕೆಟ್ ಮ್ಯಾಚ್ ಆಡಿದೆ ಸೊ ಅಪ್ಪು ನಮ್ಮ ಪುನೀತ್ ರಾಜ್ ಕುಮಾರ್ ಅವರು ಫ್ಯಾಮಿಲಿ ಆಡಿಸ್ತಾರೆ ಕ್ರಿಕೆಟ್ ಪ್ಲೇಯರ್ ಸರ್ ನಾನು ಆಡಿದೆ ನಾನು ಐವತ್ತು ಲಕ್ಷ ರೂಪಾಯಿ ಪ್ರೈಸ್ ಗೆದ್ದೆ ಇಲ್ಲಿ ಲಾಸ್ಟ್ ದುಬೈಲಿ ನಾನು ಹೇಳಿದೆ ಈ ಐವತ್ತು ಲಕ್ಷ ರೂಪಾಯನ್ನ ನನ್ನ ಮಕ್ಕಳಿಗೋಸ್ಕರ ಮುಳುಬಾಗಿಲ ಮಕ್ಕಳಿಗೋಸ್ಕರ ಸ್ಕೂಲ್ ಅಲ್ಲಿ ಫಸ್ಟ್ ಬಂದವರಿಗೆ ಪಿ ಯು ಸಿ ಅಲ್ಲಿ ಫಸ್ಟ್ ಬಂದವರಿಗೆ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಟ್ಬಿಡ್ತೀನಿ ಅದು ಈ ಇಂಡಿಪೆಂಡೆನ್ಸ್ ಡೇಗೆ ಮಕ್ಕಳಿಗೆ ಇನ್ನ ಉನ್ನತ ಕಂಡಕ್ಕೆ ಹೋಗ್ಲಿಕ್ಕೆ ಸಾಕಷ್ಟು ಮಕ್ಕಳಿಗೆ ಹೋಗ್ಲಿಕ್ಕೆ ಸಾಕಷ್ಟು ಒಂದ್ ಐದರಿಂದ ಆರು ಜನ ಮಕ್ಕಳಿಗೆ ಮೆಡಿಕಲ್ ಫೀಸ್ ಕಟ್ಟಕ್ ಅದೇ ದುಡ್ಡನ್ನ ಬಳಸಿ ಕೊಟ್ಟೆ ನಾನು ಮೊನ್ನೆ ಕೊಟ್ಟೆ ಇದು ನಂದಲ್ಲ ಬಂದಿದೆ ಅಂತ ಇವತ್ತು ಹೋದಂತ ಸಾಕಷ್ಟು ಜನ ಬಿ ಮಕ್ಕಳು ಹೋದಿದರೆ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡ್ತಕ್ಕಂತ ಪಾಪ ಶಕ್ತಿ ಕೂಡ ತಂದೆದಾಗಿ ಅಂತವನ್ನೆಲ್ಲ ಹುಡುಕಿ ಇಂಡಿಪೆಂಡೆನ್ಸ್ ನೆ ಲ್ಯಾಪ್ಟಾಪ್ ಕೂಡ ಮುಖಾಂತರವಾಗಿ ಅದಕ್ಕೊಂದು ಅರ್ಥ ಬರ್ಲಿನ ಕಾರಣವಾಗಿ ಆ ಕಾರ್ಯಕ್ರಮ ಬರ್ತಾ ಇದ್ವಿ ಮುಂಬರುವ ನನ್ನ ಫ್ರೆಂಡ್ಸು ಅಮೆರಿಕದಲ್ಲಿರ್ತಕ್ಕಂಥ ಅವರು ಹೇಳಿದ್ದಾರೆ ನೆಕ್ಸ್ಟ್ ಮಂತ್ ಅಲ್ಲಿ ಟೂ ಮಂತ್ಸ್ ಅಲ್ಲಿ ಮುಳಗಾಗಲ್ಲ ಎಲ್ಲೆಲ್ಲಿ ಯಾವ ಯಾವ ಹಾಸ್ಪಿಟಲ್ ಅಲ್ಲಿ ಎಲ್ಲೆಲ್ಲಿ ಆಂಬುಲೆನ್ಸ್ ಇಲ್ವೋ ಎಲ್ಲ ಕೂಡ ಕೂಡ ಎಂಟರಿಂದ ಒಂಬತ್ತು ಅಂಬುಲೆನ್ಸ್ ಕೊಟ್ಟು ಇವತ್ತು ಸಾಕಷ್ಟು ದಾರಿಗಳಿದ್ದಾರೆ ನಾವು ಹುಡುಕ್ಬೇಕು ಸಾಕಷ್ಟು ಜನ ಕೊಡ್ತಕ್ಕಂಥ ದಾರಿಗಳಿದ್ದಾರೆ ಅವ್ರಿಗೆಲ್ಲ ಕೇಳಿದ್ದೀನಿ ನಿಮ್ಮ ನಿಮ್ಮ ಫ್ಯಾಮಿಲಿ ಮುಖಾಂತರ ಒಂದೊಂದು ಅಂಬುಲೆನ್ಸ್ ನ ಗಿಫ್ಟ್ ಕೊಡಿ ನನ್ನ ಮುಳಗಾಗ ತಾಲೂಕಲ್ಲಿ ಯಾವ ಆಸ್ಪಿಟಲ್ ಕೂಡ ಆಂಬುಲೆನ್ಸ್ ಕೊರತೆ ಬರಬಾರ್ದು ಅದಕ್ಕೆ ಒಪ್ಕೊಂಡಿದ್ದಾರೆ ಈ ಕೂಡಲೇ ಎರಡು ತಿಂಗಳಲ್ಲಿ ಅದನ್ನ ಆಂಬುಲೆನ್ಸ್ ತಂದು ಕೂಡ ಮುರ್ತಕ್ಕಂಥವಾಗಿ ಪ್ರಪಂಚದಾದ್ಯಂತ ಇಂಥ ದಾನಗಳಿದ್ದಾಗ ನಾವು ಭಯ ಬಿಡಬೇಕಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ ಬರ್ಮಾಡ್ಕೊಂಡು ಇಷ್ಟು ಸುಂದರವಾಗಿ ಇವತ್ತು ಗೊತ್ತೇ ಇತ್ತು ಅರ್ಧ ಗಂಟೆ ಒನ್ ಅವರ್ ಇಂಥ ಕಾರ್ಯಕ್ರಮ ಕೊಡಬಾರ್ದು ಅಂತ ಕಷ್ಟ ಆಗ್ತದೆ ಇದಲ್ವಾ ಒನ್ ಕೊಡ್ಬೇಕು ನಿಮ್ಗೆ ಇದೆ ಅಲ್ವಾ ಸೊ ಅದರಿಂದ ಈ ಶಾಲೆ ಮಕ್ಕಳಿಗೆ ಪೋಷಕರಿಗೆ ನಾನು ವಿಶೇಷವಾಗಿ ನನ್ನ ಟೀಚರ್ಸ್ಗೆ ಥ್ಯಾಂಕ್ಸ್ ಹೇಳ್ತಾ ಬಿ ಅವರಿಗೆ ಥ್ಯಾಂಕ್ಸ್ ಹೇಳ್ತಾ ಡಿ ಡಿ ಪಿ ಅವರಿಗೆ ಯಾವಾಗ್ಲೂ ನಾನು ರೇಗಿಸ್ತಾ ಇರ್ತೀನಿ ಕೆಪಿ ಮೀಟಿಂಗ್ ಅಲ್ಲಿ ಏನ್ ನಿಮ್ ಕತೆ ಏನ್ ನಿಮ್ ಕತೆ ಅಂತ ಹೇಳ್ತಲ್ವಾ ಸೊ ಅವರು ಎದ್ದೇಳಲಿಕ್ಕೆ ಭಯ ಬೀಳ್ತಾರೆ ನಾನು ಎದ್ದೇಳಿ ಧೈರ್ಯವಾಗಿ ಎದ್ದೇಳಿ ನಾನು ಕೊಡ್ತೀನಿ ಮಾರ್ಕ್ಸ್ ಅಂತ ಹೇಳಿ ಅಂತ ಹೇಳ್ತೀನಿ ಯಾಕಂದ್ರೆ ನನ್ನ ಮಗನ ಏನಾಗುತ್ತೋ ಬಿಡ್ಬೇಕು ಅದು ಗೊತ್ತನ್ನೋದ್ ಬೇಕು ಏ ಎದ್ದೇಳ್ರ ಮೇಲೆ ನಾ ಕೊಡ್ತೀನಿ ನೈಂಟಿ ಪರ್ಸೆಂಟ್ ಹೇಳಿ ಅಂತ ಹೇಳ್ತಾರೆ ಅವ್ರು ಹೇಳಲಿಕ್ಕೆ ನಾನು ಇನ್ನು ಮುಂದೆ ನೋಡ್ತಾ ಲಾಸ್ಟ್ ಮೀಟಿಂಗ್ ಅಲ್ಲಿ ಸರ್ ಸೊ ಪ್ರಯತ್ನ ಇದ್ರೆ ಏನಾಗಲ್ಲ ಪ್ರಯತ್ನ ಮಾಡ್ಬೇಕು ಸರ್ ಪ್ರಯತ್ನ ಮಾಡಿದ್ರೆ ಏನಾದ್ರೂ ಒಂದು ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬಂದಿರ್ತಕ್ಕಂಥ ಎಲ್ರಿಗೂ ಒಂದಿಸ್ತಾ ನಾನು ಮಾತು ಮುಗಿಸಿ ತುರ್ತಾಗಿ ಸಾಕಷ್ಟು ಕಾರ್ಯಕ್ರಮಗಳಿದ್ದಾವೆ ಸೊ ನಾಳೆಯಿಂದ ನಿಮ್ಮ ರೋಡ್ ಕಾರ್ ರೋಡ್ ಆಗ್ತಾ ಇದೀನಿ ಸೊ ಅದಕ್ಕೆ ಪೂಜೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀನಿ ಅದು ಎಲ್ರಿಗೂ ಒಳ್ಳೇದಾಗಲಿ ಅಂತ ಮಾತು ಎಲ್ಲ ಸಭೆಗೆ ಹುನ್ಸುತ್ತಾ ಇಲ್ಲಿಂದ ಹೋಗ್ತಾ ಇದ್ದೀನಿ ಎಲ್ರಿಗೂ ನಮಸ್ಕಾರ